ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ಇವತ್ತು qualifier 2 match it's Punjab Kings ಗೆದ್ದಾಯ್ತು. ಅಂದ್ರ ಅರ್ಥ ಏನಪ್ಪ ಅಂದ್ರೆ, ಇನ್ನು ಫೈನಲ್ ಯಾರ ಜೋಡಿ ಅಂದ್ರೆ ನಮ್ಮ RCB versus Punjab Kings it's decided ಅಂತಾನೆ ಹೇಳ್ಬೇಕು. ಎರಡು ಟೀಮು 17 ವರ್ಷ ಯಾವುದು ಕಪ್ ಗೆದ್ದಿಲ್ಲ. 18ನೇ ವರ್ಷಕ್ಕೆ ಎರಡು ಟೀಮಿಗೆ, ಎರಡು ಟೀಮ್ ಒಳಗೆ ಒಂದು ಟೀಮಿಗೆ ಕಪ್ ಗೆಲ್ಲೋ ಸುವರ್ಣ ಅವಕಾಶ ಬಂದೈತಿ. ಅದಂತೂ ಇವತ್ತಿನ ಮ್ಯಾಚ್ ಹೇಳ್ಬೇಕಾರ ಪಂಜಾಬ್ ಕಿಂಗ್ಸ್ ಅಂದ್ರ ಶ್ರೇಯಸ್ ಅಯ್ಯರ್ ಅವ್ರು ಆಡಿದ ಇನ್ನಿಂಗ್ಸ್ ಅಂತೂ one of the best innings ಅಂತ ಹೇಳ್ಬೇಕು. ಮೆಮೊರೇಬಲ್ ಇನ್ನಿಂಗ್ಸು. ಪಂಜಾಬ್ ಕಿಂಗ್ಸ್ ಅವರು ಫ್ರೇಮ್ ಆಗಿ ಇಟ್ಕೋಬೇಕು ಅದನ್ನ, ಅಂತ ಇನ್ನಿಂಗ್ಸ್ ಆಡಿದ್ರು ಇವತ್ತು ಪಂಜಾಬ್ ಕಿಂಗ್ಸ್ ಅವರು. ಸೊ ಈ ಮ್ಯಾಚಿಗೆ ಮಳಿ ಬಂತು ಮತ್ತು ಸಿನಾರಿಯೋ ಏನೇನಿತ್ತಂದ್ರ, ಮಳಿ ಬಂದ್ರ ಪಂಜಾಬ್ದವ್ರು ಕ್ವಾಲಿಫೈ ಆಗ್ತಾ ಇರ್ತಿತ್ತು ಮತ್ತು ಲಾಸ್ಟಿಗೆ ಸೂಪರ್ ಓವರ್ ಬೇಕಾದ್ರೆ ಇಡ್ತೀವಿ ತಂದಿದ್ರು. ಆದ್ರೂ ಲಾಸ್ಟಿಗೆ ಮ್ಯಾಚ್ ನಡೆದ್ರು ಮತ್ತೆ ತಿರ್ಗಾ ಪಂಜಾಬ್ ಕಿಂಗ್ಸ್ ಅವರು ಕ್ವಾಲಿಫೈ ಆದ್ರು ಫೈನಲ್ಕ. ನಾವು ಅನ್ಕೊಂಡಿದ್ದು ಅದೇ, ಪಂಜಾಬ್ ಕಿಂಗ್ಸ್ ಬರ್ಲಿ, ಪಂಜಾಬ್ ಕಿಂಗ್ಸ್ ಅನ್ಕೊಂಡ್ರ ಕೇಳಿದ್ವಿ. ಸೋಮ ಪಂಜಾಬ್ ಕಿಂಗ್ಸ್ ಅವ್ರ ಮೇಲೆ ಒಂದ್ ಸ್ವಲ್ಪ ಎದಕ್ಕಾರ ಅವರು ಒಂದು ಕಪ್ ಗೆದ್ದಿಲ್ಲ, ನಾವು ಒಂದು ಕಪ್ ಗೆದ್ದಿಲ್ಲ. ಈ ಕಡೆ ಮುಂಬೈದವ್ರು ಆಗ ಆಲ್ರೆಡಿ 5 ಕಪ್ ಗೆದ್ದಾರು. ಸೊ ಅವ್ರೇನ್ ಬರೋದು ಬೇಡ, ಈ ಕಡೆಗೆ ಪಂಜಾಬ್ದವ್ರ ಬರ್ಲಿ ಅಂತ ನಾವು ಅನ್ಕೊಂಡಿದ್ವಿ. ಸೊ ರೋಗಿ ಬಯಸೋದು ಹಾಲೋಣ ಡಾಕ್ಟರ್ ಇದು ಅನ್ನೋ ಅನ್ನೋರ್ತೆ ಶ್ರೀ ಡಾಕ್ಟರ್ ಶ್ರೇಯಸ್ ಅಯ್ಯರ್ ಅವ್ರ ಏನೈತಿ, ಮುಂಬೈದವ್ರು ನಾವು ಆಟ ಸಕ್ಸಸ್ಫುಲ್ ರನ್ ಚೇಸ್ ಮಾಡಿ 204 ರನ್ ಚೇಸ್ ಮಾಡಿ ಸೀದಾ ಫೈನಲ್ ತೊಗೊಂಬಂದ್ರ ಟೀಮ್ನ. ಸೊ ಇವ್ರಂದ್ರು ಆಕ್ಷನ್ದಾಗ 26 ಕೋಟಿಗೆ ಏನ್ ಕೊಟ್ಟು 26 ಕೋಟಿ ಏನ್ ಕೊಟ್ಟು ತಗೊಂಡಿದ್ರು, ಅದಕ್ಕೂ ಇನ್ನೂ ಒಂದ್ 2 ಕೋಟಿ ಎಕ್ಸ್ಟ್ರಾ ಕೊಟ್ಟ ಅದು ಕೊಟ್ಬಿಡ್ತ ಹೇಳ್ತನ. ಎದಕ್ಕಾರ ಆ ಪರಿ ಬೆಸ್ಟ್ ಇನ್ನಿಂಗ್ಸ್ ಕೊಟ್ಟಾರ ಈ ಸೀಸನ್ದಾಗ ಅಂತೂ ಟಾಪ್ ನಾಚ್ ಆಡ್ಯಾರು. ಮತ್ ಇವತ್ತಿನ ಮ್ಯಾಚ್ನಾಗ ಇವ್ರು ಒಂದ್ ಚೇಂಜ್ ಮಾಡ್ತಾರೆ ಏನಪ್ಪಾ ಅಂದ್ರ, ಅದು ನಮ್ಮ ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ಕರ್ಕೊಂಡ್ ಬರ್ತಾವ. ನೆಕ್ಸ್ಟ್ ಹರ್ಪ್ರೀತ್ ಬ್ರಾರ್ ಅವ್ರ ಹೊರಗೆ ಕುಂಡ್ರಿಸಿ ಸೀದಾ ಚಹಲ್ ಅವ್ರು ಕರ್ಕೊಂಡ್ ಬರ್ತಾರೆ. ಸೊ ಗುಡ್ ಮೂವ್ ಅಂತ ಹೇಳ್ಬೇಕು, ಬ್ರಿಲಿಯಂಟ್ ಮೂವ್ ಅಂತ ಹೇಳ್ಬೇಕು ಪಂಜಾಬ್ ಕಿಂಗ್ಸ್ ಅವ್ರ ಹತ್ರ. ಮತ್ತಿಲ್ಲಿ ಇವತ್ತು ಮ್ಯಾಚ್ ಫಸ್ಟ್ ಟಾಸ್ ಗೆದ್ದೆ ಪಂಜಾಬ್ ಅವ್ರು ಟಾಸ್ ಗೆದ್ದೆ ನಾವು ಫಸ್ಟ್ ಬಾಲಿಂಗ್ ಮಾಡ್ತೇವೆ ಅಂತ ಹೇಳ್ತಾರೋ. ಓಕೆ ಅಂತೇಳಿ ಮೊನ್ನೆ ಮ್ಯಾಚ್ನ ಮುಂಬೈದವ್ರು ನಾವು ಫಸ್ಟ್ ಬ್ಯಾಟಿಂಗ್ ಮಾಡಿ ಗೆದ್ದಿವಿ. ಸೊ ನಮ್ಗೆ ಲಕ್ ಹೊಡಿತತ್ತ, ಬಾಯಿಗೆ ಬಂದು ಲಡ್ಡು ಬಿತ್ತ ಅನ್ನೋರ್ತೆ ಫುಲ್ ಖುಷಿಯಾಗಿ ಬರ್ತಾರೆ ಬ್ಯಾಟಿಂಗ್ ಆಡ್ಲಕ್ಕ. ಈಗ ರೋಹಿತ್ ಶರ್ಮಾ ಮತ್ತು ಜಾನಿ ಬೇರ್ಸ್ಟೋ ಆಡ್ಲಕ್ ಬರ್ತಾರೋ. ಆದ್ರೂ ಇವತ್ತು ರೋಹಿತ್ ಶರ್ಮಾ ಅವ್ರಿಗೆ ಅಷ್ಟು ಚಲೋ ದಿನ ಆಗಿರಲ್ಲ, ಎದಕ್ಕಾರ ಅವ್ರ ಬ್ಯಾಟಿಂಗ್ ಪಕ್ಕ ಬಾಲ್ ಹೋತಲ್ಲ, ಲಘು ಔಟ್ ಹಾಕೋರು. ಆದ್ರೂ ಹೊಡಿದಾಗ ಅಗ್ರೆಸಿವ್ ಆಗಿ ಬರ್ತಾರೆ ಇಬ್ರು, ಗೊತ್ತೈತಿ ನನಗೆ. ಆ ಜಿತೇಂದ್ರ ಬಟವಾಡೇಕರ್ ಅನ್ನೋರ್ದು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಜಾನಿ ಬೇರ್ಸ್ಟೋ ಬಂದ, ಇಂಪ್ಯಾಕ್ಟ್ ಪ್ಲೇಯರ್ ಬಂದಿಲ್ಲ, ಓಪನಿಂಗ್ ಬಂದಿರ್ಕರೆ. ಏನ್ ಗುರು ಸೊಡ್ಡ ಸೊಡ್ಡ ಹೊಡಿದು ಜಾನಿ ಬೇರ್ಸ್ಟೋ ಒಂದ್ ಟೈಮ್ನ ಅಂಜೆ ಬಿಟ್ಟಿನಿ, ಏನ್ 50 ಹೊಡೆದನತ್ತೇಳಿ. ಆದ್ರೂ ಸ್ವಲ್ಪ ನಮ್ಮ ವೈಶಾಖ್ ವಿಜಯ್ ಕುಮಾರ್ ಅವ್ರು ವಿಕೆಟ್ ತೆಗೆದ್ರು. ಈ ಕಡೆ ರೋಹಿತ್ ಶರ್ಮಾ ಅವರ ಮಾರ್ಕಸ್ ಸ್ಟೋನಿಸ್ ವಿಕೆಟ್ ತೆಗೆದ್ರು. ಅದನ್ನ ನಂಗೆ ಒಂಥರ ಇಂಪ್ರೆಸಿವ್ ಅನ್ಸಿದ್ದು. ಪವರ್ ಪ್ಲೇ ಮಾರ್ಕಸ್ ಸ್ಟೋನಿಸ್ ತಂದಿದ್ದು ಶ್ರೇಯಸ್ ಅಯ್ಯರ್ ಒಂಥರ ಇದು ಗೊತ್ತಾಗತ್ತೆ. ಶ್ರೇಯಸ್ ಅಯ್ಯರ್ ಅವ್ರ ಕ್ಯಾಪ್ಟನ್ಸಿ ಎಷ್ಟು ಬ್ರಿಲಿಯಂಟ್ ಆಗಿತ್ತು, ಗುಡ್ ಕ್ಯಾಪ್ಟನ್ಸಿ ಅಂತ ಗೊತ್ತಾಗತ್ತೆ. ಮಾರ್ಕಸ್ ಸ್ಟೋನಿಸ್ ಅವ್ರನ್ನ ಪವರ್ ಪ್ಲೇದಾಗ ತರೋ ರಿಸ್ಕಿ ಆಪ್ಷನ್ ತಗೊಂಡ್ರು ಶ್ರೇಯಸ್ ಅಯ್ಯರ್ ಅವರು. ಸೊ ರಿವಾರ್ಡ್ ಸಿಕ್ತು, ವಿಕೆಟ್ ಬಿತ್ತು. ಮತ್ತಿನ್ನ ಇವರ ಟೀಮಿನ ಮೇನ್ ಪಿಲ್ಲರ್ಗಳು ಒಂದು ಸೂರ್ಯಕುಮಾರ್ ಯಾದವ, ತಿಲಕ್ ವರ್ಮಾ. ತಿಲಕ್ ವರ್ಮಾ ಅವ್ರು ಮೂರನೇ ನಂಬರ್ ಬಿಡ್ತಾರೋ. ಸೊ ನಿಮ್ಗೆ ಗೊತ್ತ, ತಿಲಕ್ ವರ್ಮಾ ಅವ್ರ ಪ್ರಾಮಿಸಿಂಗ್ ಇನ್ನಿಂಗ್ಸ್, ಅವ್ನು 30-40 ಆಡಿ ಹೋಗ್ತಾರ ಅವರು. ಸೊ ಇವತ್ತಿನ ಮ್ಯಾಚ್ ನಾವು 30 ರನ್, 30+ ರನ್ ಹೊಡೆದ ಹೋದ್ರು. ಈ ಕಡೆ ಸೂರ್ಯಕುಮಾರ್ ಯಾದವ್ ಇವ್ರು ಅಂದ್ರೆ ಕೇಳಬೇಡ್ರಿ, ಪ್ರತಿ ಮ್ಯಾಚ್ MR consistency ಆಗ್ಯಾರ ಈ ಸೀಸನ್ ಅಂತೂ. ಪ್ರತಿ ಮ್ಯಾಚ್ 25ರ ಮೇಲೆ ರನ್ ಹೊಡ್ಲಾಕ ಒಂಥರ ಕಿಂಗ್ ಒಂಥರ ಇದು ಆಗ್ಬಿಟ್ಟ. ಪ್ರತಿ ಮ್ಯಾಚ್ ಕನ್ಸಿಸ್ಟೆಂಟ್ ಆಗಿ 25+ ರನ್ ಹೊಡೆದ ಹೊಡ್ಲತ್ತಾರ. ಸೊ ಅದ್ರ ರೆಕಾರ್ಡ್ ಐತಿ ಇವ್ರದ್ದು. ಸೊ ಇವತ್ತು ಹೊಡೆದ್ರು ಅಷ್ಟೇ. ಲಾಸ್ಟಿಗೆ ಏನು ಬರ್ತಾರಲ್ಲ ನಮಂದಿರ, ಯಪ್ಪ, ಲಾಸ್ಟಿಗೆ ಸಿಕ್ಸ್ ಹಂಗ ಎತ್ಲಕ್ ಹೋಕಾರೋ ಎತ್ತಿರು ಎಲ್ಲ ಸೇರಿಸಿ ಮುಂಬೈದವ್ರು 204 ರನ್ ಹೊಡಿತಾರೋ. ಪಂಜಾಬ್ದವ್ರು ಗೊತ್ತಿರ್ತೈತಿ, ಹೊಡಿಬೇಕಾದ್ ನಾವು 205 ರನ್ ಐತಿ. ಅದೊಂದು ರೆಕಾರ್ಡ್ ಒಂದಿರ್ತೈತಿ. ಮುಂಬೈದವರು 200+ ಟಾರ್ಗೆಟ್ನ ಯಾರು ಮಾಡೇ ಇಲ್ಲತ್ತೆ. ಆರು ನಾವು ಪಂಜಾಬ್ದವ್ರು ನಾವು 200+ ರನ್ ಟಾರ್ಗೆಟ್ ಮಾಡಿದ್ರಾಗ ನಾವು ಕಿಂಗು ಪುಡಾಂಗ್ ಅಂತ ಬಂದಿರ್ತಾರೋ. ಸೊ ಪುಡಾಂಗ್ ಹಂಗ ಪರ್ಫಾರ್ಮ್ ಮಾಡಿದ್ರು. 205 ರನ್ ಇರ್ತಾವ. ಪ್ರಭ್ಸಿಮ್ರನ್ ಸಿಂಗ ಮತ್ತು ಪ್ರಿಯಾಂಶ್ ಆರ್ಯ ಬರ್ತಾರೋ. ಇವತ್ತು ಪ್ರಭ್ಸಿಮ್ರನ್ ಸಿಂಗ ಅವ್ರಿಗೆ ಆಟ ಪಕ್ಕ ಆಟ ಹತ್ತಲ್ಲ. ಈ ಕಡೆ ಪ್ರಿಯಾಂಶ್ ಆರ್ಯ ಗಚ್ಚಿ ಒಟ್ಟ ಸಿಮೆಂಟ್ ಹಾಕೊಂಡವ್ರ ಕೂತು ಏನು ಹೊಡೆದಿದ್ದು ಒಂದೊಂದು ಶಾಟು, ಯಪ್ಪ ಯಪ್ಪ ಯಪ್ಪ. ಬಾಲರ್ ನೆನಪಿರ್ಬೇಕು. ಅದ್ರ ಒಂದು ರೀಸ್ ಟೋಪ್ಲಿ ಇವತ್ತಿನ ಮ್ಯಾಚ್ ಮರೆತು ಹೋಗ್ಬೇಕು. ಆ ಪರಿ ಒಂದೊಂದು ಓವರ್ನಾಗ ಏನು ಹೊಡ್ಸ್ಕೊಂಡಿದ್ದು ಸೂದ್, ಏನು ಹೊಡ್ಸ್ಕೊಂಡಿದ್ದು, ಏನು ಸುದ್ದಿ. ರೀಸ್ ಟೋಪ್ಲಿ ಒಂಥರ ಪಂಜಾಬ್ ಟೀಮಿನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಿರತ್ತೆ ಹೇಳಿದ್ರು ತಪ್ಪಾಗಲ್ಲ. ಎದಕ್ಕೆ ಆ ಚಂದ ಬಾಲಿಂಗ್ ಮಾಡ್ರು ರೀಸ್ ಟೋಪ್ಲಿ. ಸೊ ರಿಚರ್ಡ್ ಗ್ಲೇಸನ್ನ ಹಾಕ್ಸಿದ್ರೆ ಏನೋ ಸ್ವಲ್ಪ ಕಮ್ಮಿ ರನ್ ಕೊಡ್ತಾರೆ. ರೀಸ್ ಟೋಪ್ಲಿಂಗ್ ಕರ್ಕೊಂಬಂದ್ರು. ಸೊ ಹೊಡ್ಸ್ಕೊಂಡ್ರೆ ಯಾರು ಮಾಡ ಬರುತ್ತೆ. ಇನ್ನು ಇವತ್ತು ಮೋಸ್ಟ್ ಮೆಮೊರೇಬಲ್ ನಂಬಕ್ಕಾಗಲಾರ್ದೆ ಯಾವ್ದಪ್ಪ ಅಂದ್ರೆ ಬುಮ್ರಾ ಅವ್ರಿಗೆ ಒಂದ್ ಓವರ್ಗೆ 20 ರನ್ ಹೊಡಿತಾರ. ಯಾರು? ಜೋಶ್ ಇಂಗ್ಲಿಸ್. ಅದಂತ್ರ ನಂಬ್ಲಕ್ಕಾಗಲ್ಲ. ಸಿಕ್ಕಂಗೆ ಬಂದಾಗೆಲ್ಲ ಹೊಡೆದ್ರು ಬಿಟ್ರು ಜೋಶ್ ಇಂಗ್ಲಿಸ್. ಅದಂತ್ರ ಬೇರೆ ಮಾತು. ಸೊ ಇವ್ರು ಹೊಡೆದ್ರ ನೆಕ್ಸ್ಟ್ ಕಡೆ ಪ್ರಿಯಾಂಶ್ ಅವ್ರು ಔಟ್ ಆದ ಕೂಡಲೇ ಏ ಮತ್ತೆ ಹೊಡ್ತೀನಿ ಪಂಜಾಬ್ ಕಿಂಗ್ಸ್ ಏನು ಸೋಲು ಆದ್ರೊಳಗೆ ಹೊಂಟ್ರ ನೋಡಿ ಬರ್ತಾರೆ ಅಲ್ಲಿ. The captain Shreyas Iyer, ಏನು ಗುರು ಆಡಿದ್ ಶ್ರೇಯಸ್ ಅಯ್ಯರು. The captain ಇನ್ನೊಂದು ಪದಕ್ಕೆ ಅರ್ಥನೇ ಇವ್ರ ಅಂತ ಹೇಳ್ಬೇಕು. ಏನು ಚೇಸ್ ಒಳಗೆ ಟೀಮ್ ತೊಗೊಂಡಿದ್ದೇನೋ ಲಾಸ್ಟ್ನೇ ತನಕ ತೊಗೊಂಡು ಹೋಗಿ ಗೆಲ್ಸಿದ್ದಂತ್ರು ಸೂಪರ್ ಅಂದ್ರೆ ಸೂಪರ್ ಹೇಳ್ಬೇಕು. ಅವ್ರ ಕ್ಯಾಪ್ಟನ್ಸಿ ಸ್ಕಿಲ್ಲು ಹಂಗದು, ಬ್ಯಾಟಿಂಗ್ ಸ್ಕಿಲ್ಲು ಹಂಗದು. ಅದಕ್ಕೆ ನಾ ಹೇಳ್ದೆ, ಇವ್ರು 26 ಕೋಟಿ ಇಲ್ಲ, ಇನ್ನೊಂದು 2 ಕೋಟಿ ಸೇರಿಸಿ 28 30 ಕೋಟಿ ಕೊಟ್ರು. ಸೊ ಇದೇ ಥರ ಪರ್ಫಾರ್ಮ್ ಮಾಡ್ತಾರೆ ಅವರು. ಸೊ ಬೆಸ್ಟ್ ಇನ್ನಿಂಗ್ಸ್ ಅಂತ ಹೇಳ್ಬೇಕು, ಬೆಸ್ಟ್ ಇನ್ನಿಂಗ್ಸ್ ಆಫ್ ಲೈಫ್ ಅಂತ ಹೇಳ್ಬೇಕು. ಅದಕ್ಕೆ ಪಂಜಾಬ್ ಕಿಂಗ್ಸ್ನ ಫೈನಲ್ ತಗೋಯಿದ್ರು. ಸೊ ಇನ್ನೇನೈತಿ ನಮಗ ಪಂಜಾಬ್ಗೆ 10. ಸೊ ಪಂಜಾಬ್ದಾಗ ಇದು ನಮ್ಮ RCB ಪಂಜಾಬ್ದವ್ರು ಫೈನಲ್ದಾಗ ಏನು ಮಾಡ್ತೈತೆ ಕಾಯ್ಕೊಂಡು ಕುಂಡ್ರು. ಸೊ I hope Punjab ಅದು ನಮ್ಮ RCB ಅವ್ರು ಪಂಜಾಬ್ದವ್ರ ಮೇಲೆ ಗೆಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಮ್ಮೆ ಸಿಗೋಣ, ಎಲ್ರಿಗೂ ನಮಸ್ಕಾರ.